ಅಯ್ಯೋ ದೇವರ, ಅಮ್ಮ ನಾನು ಯಾಕೆ ಕಳಿಸಿದ ಏನ? ಅವರ ತಂಗಿ ಮನೆಗೆ ಅಂತ ಹೋಗಿದ್ದಾರೆ. ಇಲ್ಲಿ ನಮ್ಗೆ ಎಷ್ಟು ಬೋರ್ ಆಗ್ತದೆ. ಒಂದು ತಂಗಿ ಇದ್ದಾಳೆ ನನಗೆ, ಅವಳು ತುಂಬ ಮೊಬೈಲಲ್ಲೇ ಯಾವಾಗ ನೋಡಿದರೆ ಆ ಮೆಸೆಂಜರ್, ಫೇಸ್ಬುಕ್ ಅದೇ ಜೋಗುಡೋದು. ಇಷ್ಟು ಅಕ್ಕನಿಗೆ ಬೋರ್ ಆಗ್ತದೆ, ಅಕ್ಕನಿಗೆ ಕೆಲಸ ಉಂಟು, ಅವಳಿಗೆ ಏನಿಲ್ಲ. ಈಗ ನಾವೇ ನಿಲ್ಬೇಕು ಇವತ್ತು. ಯಾವಾಗ ಬರ್ತಾರ ಅಮ್ಮ, ಎಂತ ಮಾಡುದು? ಮೊದಲೇ ಕಳ್ಳರದು ಕಾಟ, ಇಲ್ಲಿ ನಿಲ್ಲಿಕ್ಕೆ ಹೆದರಿಕೆ ಆಗ್ತದೆ. ಅಮ್ಮ ಅಪ್ಪ ಇದ್ರೆ ಒಳ್ಳೆದಿತ್ತು. ಏನು ಮಾಡೋದು, ಇನ್ನು ಕರೀಬೇಕು ನಾಳೆ ಮನೆಯವರಿಗೆ. ಹಲೋ, ಹಾಂ ಅಮ್ಮ, ಏನಂದರೆ ನಾಳೆ ನೀವು ಬನ್ನಿ, ಇಲ್ಲಿ ನಮಗೆ ನಿಲ್ಲಿಕ್ಕೆ ಹೆದರಿಕೆ ಆಗ್ತದೆ ಅಮ್ಮ. ಹೌದು, ಅವಳೊಂದು ಕೇಳುವುದಿಲ್ಲ, ಅವಳ ಮೊಬೈಲಲ್ಲಿ ಇರುವುದಮ್ಮ. ನನಗೆ ಹೆದರಿಕೆ ಆಗ್ತದೆ, ನೀವು ಬಿಟ್ಟು ಹೋಗಿದ್ದೀರಲ್ಲ. ಹೌದು, ಬೇಡಮ್ಮ, 2 ದಿವಸ ಬೇಡ, ನಾಳೆ ಬನ್ನಿ ನೀವು. ಅದೇ ಸರಿ, ನನಗೆ ಇಲ್ಲಿ ಕಳ್ಳರದೆಲ್ಲ ಹೆದರಿಕೆ ಆಗ್ತದೆ. ಅವಳು ಎಂತ ಕೂಡ ಬರುವುದೇ ಇಲ್ಲ, ನಾನು ಕರೆದರೆ ಸಹ ಅವಳು ಅವಳಷ್ಟಕ್ಕೇನೆ. ಅದೇ ನೀವು ಹೇಳಿದ್ದೀರಿ ಸರಿ, ಆದರೆ ಅವಳು ಕೇಳ್ತಾಳಾ? ನಾನು ಕೇಳಿದರೆ ಅವಳು ಒಂದು ಸ್ವಲ್ಪ ಕೂಡ ಕೇಳೋದಿಲ್ಲ, ನನಗೆ ಬೈತಾಳೆ ಅವಳು. ಹ್ಞೂ ಸರಿ ಸರಿ, ಬನ್ನಿ. ಆಯ್ತಾಯ್ತು, ಓಕೆ, ಆಯ್ತು, ಬಾಯ್. ಅಯ್ಯೋ, ಯಾರೋ ಬಂದಿದ್ದಾರೆ, ನನಗೆ ಹೆದರಿಕೆ ಆಗ್ತದೆ. ಯಾರು ಯಾರು ಬಾಗಿಲು ಬಡಿಯುವುದು ಅಲ್ಲಿ? ಯಾರು ಯಾರು ಬಂದಿದ್ದಾರೆ?
ಏನಕ್ಕ ಸೌಂಡ್?
ಅಲ್ಲಿ ಸೌಂಡ್ ಆಗ್ತದೆ ಹೊರಗೆ.
ಎಂತದು?
ಯಾರು ಬಂದ ಗೊತ್ತಿಲ್ಲ ಅಕ್ಕ, ಬಾ.
ನಾನು ನಿಂಗೆ ಹೇಳಿದಲ್ಲ ಬಾಗಿಲು ಲಾಕ್ ಹಾಕಂತ.
ಗೊತ್ತಿಲ್ಲ, ಯಾರು ಬಂದಿದ್ದಾರೆ?
ಯಾರು ಬಂದಿದ್ದಾರೆ? ಹೌದಾ? ಯಾರಕ್ಕ?
ಗೊತ್ತಿಲ್ಲ, ಅಲ್ಲಿ ಬಡ ಬಡ.
ಇಲ್ಲ, ನಿಂಗೆ ಅನಿಸಿದೇನಾ? ಇದೆಲ್ಲ ಲಾಕ್ ಹಾಕ್ಬೇಕಿತ್ತು ನೀನು. ನಿಂಗೇನು ಅನಿಸಿದೇನಾ?
ಹೊರಗಿದ್ದಾರೆ.
ಯಾರು?
ಯಾರು ಗೊತ್ತಿಲ್ಲ.
ಇಲ್ಲ ಅಕ್ಕ, ನಿನ್ನ ತಲೆಯಲ್ಲಿ ಅದೇ ಯೋಚನೆ, ಅದಕ್ಕೆ ನಿಂಗೆ ಹಾಗೆಲ್ಲ ಅನಿಸುದು.
ಬಡ ಬಡ ಆಗ್ತದೆ ಅಲ್ಲಿ ನನಗೆ. ನಾನು ಹೋಗ್ತೇನೆ ಹೊರಗೆ.
ಅಲ್ಲ ಅಕ್ಕ.
ನಂಗೆ ಗೊತ್ತಿಲ್ಲ.
ಇಲ್ಲ ಅಕ್ಕ, ಯಾರಿಲ್ಲ.
ಇದ್ದಾರೆ ಅಲ್ಲಿ.
ಛೇ.
ಬಾಗಿಲು ತೆಗಿಬೇಡ.
ಆಯ್ತಾಯ್ತು ಅಕ್ಕ, ನಿಜವಾಗಿ ನಿಮಗೆ ಸೌಂಡ್ ಕೇಳಿದೆ ಇಲ್ಲಿ?
ಜೋರು ಸೌಂಡ್ ಕೇಳ್ತದೆ.
ಇಲ್ಲ, ಬಾಗಿಲು ಬಡ್ದಾಗೆ ಕೇಳಿದೆಯಾ?
ನಂಗೆ ಹೆದರಿಕೆ ಆಗ್ತದೆ.
ಅಕ್ಕ, ಅಕ್ಕ, ಬಾ ಇಲ್ಲಿ ಬಾ. ಏನಕ್ಕ, ಯಾರು ಅಂತ ನಿಂಗೆ ಗೊತ್ತಿಲ್ವಾ? ನೀನ್ ನೋಡ್ಲಿಲ್ವಾ? ಅಯ್ಯೋ, ಬಿಡ್ಬೇಡ ಅಕ್ಕ. ಅಕ್ಕ, ನೀನು ಹೋಗ್ಬೇಡ ಅಲ್ಲಿ ಆ ಕಡೆ. ನಮಗೆ ಒಳಗಡೆ ಹೋಗಿ ಕುತ್ಕೊಳ್ಳುವ ಅಕ್ಕ, ನಂಗೆ ಹೆದರಿಕೆ ಆಗ್ತದೆ ಅಕ್ಕ.
ಬೇಡ.
ಯಾರಿಲ್ಲಲ್ಲ, ನೀನ್ ಬಾಗಿಲು ತೆಗೆದು ನೋಡಿದ್ಯಾ?
ನಂಗೆ ಹೆದರಿಕೆ.
ಯಾಕೆ?
ಅಲ್ಲಿ
ಸರಿ ಸೌಂಡ್ ಕೇಳಿದೆ ನೀನು?
ಸರಿ ಆಗಿದೆ.
ಅಯ್ಯೋ, ನಾನು ಹೇಳಿಲ್ವಾ ಅಕ್ಕ?
ಅಯ್ಯೋ.
ಬಾಗಿಲು ತೆಗಿಲಿಕ್ಕೆ ಬಿಡಬೇಡ, ಬಿಡಬೇಡ, ಬಾಗಿಲು ತೆಗಿಲಿಕ್ಕೆ ಬಿಡಬೇಡ ಅಕ್ಕ, ಅಕ್ಕ ಬಿಡಬೇಡ, ಬಿಡಬೇಡ ಅಕ್ಕ, ಅಕ್ಕ ಬಿಡಬೇಡ, ಅಕ್ಕ ಬಿಡಬೇಡ. ಒಂದು ನಿಮಿಷ, ನಾನು ಧೂಳು ಹಿಡ್ಕೊ, ಧೂಳು ಹಿಡ್ಕೊ, ನೀನು ಧೂಳು ಹಿಡ್ಕೊ, ಧೂಳು ಹಿಡ್ಕೊ. ಬಿಡಬೇಡ, ನಾನು ಬೆತ್ತ ತಗೊಂಡು ಬರ್ತೇನೆ ಅಕ್ಕ. ಬಿಡಬೇಡ, ಬಿಡಬೇಡ, ಗಟ್ಟಿ ಹಿಡ್ಕೊ. ಅಯ್ಯೋ ದೇವರೇ. ಅಕ್ಕ, ಅಯ್ಯೋ, ಅಯ್ಯೋ, ಕಳ್ಳ ಅಕ್ಕ, ಕಳ್ಳ ಅಕ್ಕ, ಅಕ್ಕ.
ನಿಮ್ಮ ಬೊಬ್ಬೆಯಲ್ಲಿ ಏನು ನಡೆಯುವುದಿಲ್ಲ ಎಲ್ಲ ಇದು
ಕಳ್ಳ, ಕಳ್ಳ ಅಕ್ಕ.
ಇದು ಬಳೆ ಬಳೆ ಕೊಡಿ, ಬಳೆ ಕೊಡಿ.
ಕಳ್ಳ ಅಕ್ಕ, ನಂಗೆ ಹೆದರಿಕೆ ಆಗ್ತದೆ ಅಕ್ಕ, ಅಕ್ಕ, ಕಳ್ಳ. ಕೊಡ್ಬೇಡ ಅಕ್ಕ, ಕೊಡ್ಬೇಡ ಅಕ್ಕ, ಕೊಡ್ಬೇಡ, ಚಿನ್ನ ಎಲ್ಲ ಕೊಡ್ಬೇಡ.
ಶು.
ಕೊಡ್ಬೇಡ ಅಕ್ಕ, ಅಕ್ಕ ಕೊಡ್ಬೇಡ ಅಕ್ಕ, ಅಕ್ಕ, ಅಕ್ಕ. ಅಯ್ಯೋ, ಅಕ್ಕ, ನಂಗೆ ಹೆದರಿಕೆ ಆಗ್ತದೆ ಅಕ್ಕ.
ನಾನೇನು?
ನಾನು ಎಲ್ಲಿ ಹೋಗುದಿಲ್ಲ, ನಂಗೆ ಜೋರು ನೀ ಬಾಯಾರಿಕೆ ಆಗ್ತದೆ ಅಕ್ಕ, ನಂಗೆ ಒಳಗೆ ಹೋಗ್ಲಿಕ್ಕೆ ಹೆದರಿಕೆ ಆಗ್ತದೆ. ಅವನು ಈ ಕಡೆಯಿಂದ ಓಡಿದ, ವಾಪಸ್ ಬರ್ಲಿಕ್ಕಿಲ್ಲಲ್ಲ.
ಬಾಗಿಲು ಹಾಕಿದೆ ಅಲ್ಲಿ?
ಇಲ್ಲ ಇಲ್ಲ, ನಾನು ಇಲ್ಲಿ ಬಾಗಿಲು ಹಾಕ್ತೇನೆ. ಅಯ್ಯೋ. ಅಕ್ಕ, ನಾನು ಹೇಳಿದಲ್ಲ ನಮಗೆ ಹೋಗು, ಅಮ್ಮನೊಟ್ಟಿಗೆ ಹೋಗು ಅಂತ ಹೇಳಿದಲ್ಲ ನಿಂಗೆ.
ಅಮ್ಮನಿಗೆ ಕಾಲ್ ಮಾಡ್ತೇನೆ.
ನೀನು ಎಂತ ಹೇಳಿದಿ? ನಂಗೆ ಕೆಲಸ ಉಂಟು ಅಂತೇಳಿ ಇಲ್ಲೇ ನಿಂತಿದ್ದೆಲ್ಲ ನೀನು.
ಹಲೋ ಅಮ್ಮ, ನಮಗೆ ಹೆದರಿಕೆ ಆಗ್ತದಮ್ಮ ಇಲ್ಲಿ ನಿಲ್ಲಿಕ್ಕೆ, ನೀವು ಬನ್ನಿ ಅಮ್ಮ. ಹಾಂ, ಇಲ್ಲಿ ಕಳ್ಳ ಬಂದಿದ್ದಮ್ಮ, ನಮ್ಮದು ಚಿನ್ನ ಎಲ್ಲ ಕೊಂಡೋದ. ಹೌದು, ನಾನು ಹೇಳಿದೆ ಹೋಗಬೇಡಿ ಅಂತ ನಿಮಗೆ, ನೀವು ಹೋಗಿದ್ದೀರಿ. ಮತ್ತೆ ಕೂಡ ನಾನು ಹೇಳಿದೆ ಬನ್ನಿ ನೀವು ಅಂತ.
ಕೊಡು ಇಲ್ಲಿ, ಅಮ್ಮ ಹತ್ರ ಕೊಡು. ಅಲ್ಲ ಅಮ್ಮ, ಅಯ್ಯೋ ಅಮ್ಮ, ರಾತ್ರಿ ಕಳ್ಳ ಬಂದಿದ್ದಮ್ಮ. ಈಗ ರಾತ್ರಿ ಅಲ್ಲ, ನಾ ಸಂಜೆ ಹೊತ್ತಿಗೆ ಕಳ್ಳ ಬಂದದ್ದು. ಅಯ್ಯೋ ದೇವರೆಲ್ಲ, ಚಿನ್ನ ಎಲ್ಲ ತಗೊಳ್ಳೋದು. ಹಾ, ಅಕ್ಕನದು.